ಅವ್ವ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಬರ್ತೀನಿ ಅವಳನ್ನ.
ಹ್ಞೂ, ಕರ್ಕೊ ಹೋಗಪ್ಪ, ಕರ್ಕೊ ಹೋಗು. ಯಾಕೋ ಭಾಳ ಗಾಬರಿ ಆಗ್ಬಿಟ್ಟವಳೆ ಕಲ. ಹಿಂಗಾದ್ರೆ ಹಂಗೆ ಒಂಚೂರು ಧೈರ್ಯ ತಗೋಬೇಕಲ್ವಾ?
ಅಯ್ಯೋ, ಎಷ್ಟು ಹೇಳಿದ್ರು ಅಷ್ಟೇ ಸುಮ್ಕಿರು, ಹೇಳಿ ಹೇಳಿ ಹುಚ್ಚು ಬಂದ್ಬಿಡ್ತದೆ. ಧೈರ್ಯವಾಗಿರು, ಏನೂ ಆಯ್ಕಿಲ್ಲ ಅಂದರೆ ಮಗ ಹೊಟ್ಟೆ ಒಳಗೆ ಆಡ್ತೇನೆ ಇಲ್ಲ ಹಂಗೆ ಹಿಂಗೆ ಅಂತಾಳೆ. ಅದಕ್ಕೆ ಇರಲಿ, ಹೋಗಿ ತೋರ್ಸ್ಕೊಬಂದ್ಬಿಡೋದು. ಅವಳು ಸಮಾಧಾನಕಾರಿಯ ನೋಡೋದು. ಇನ್ನೂ ಹೆಚ್ಚು ಕಮ್ಮಿ 15 ಸತಿ ಟೈಮ್ ಅದೇ ಕಣವೆ, ಏನು ಹಿಂಗೆ ಆಡ್ತಾಳಲ್ಲ.
ಯಾಕೋ ಭಾಳ ಗಾಬರಿಗಳೇ ಓಲ ಮಗ, ಹೋಗಿ ಕರ್ಕೊಂಡೋಗಿ ತೋರ್ಸ್ಕೊ ಬರೋಗು ಹೋಗಿ.
ಅದಕ್ಕೆ ರೆಡಿಯಾಗು ಹೋಗೋದ ಅಂತ ಅಂದೀನಿ. ನೀನೇನು ಮಾಡಕ್ಕೆ ಮನೆ ತವಿರು, ಪ್ರೀತಿ ಒಬ್ಳೆ ಇರ್ತಾಳೆ.
ಅಯ್ಯೋ ಬರೋನಕಲ್ಲ, ನಾನುವೇ ಮಗಿನ ಅಲ್ಲಿಗೆ ಗುಂಡಮ್ಮನ ಮನೆಗಾರ ಕೊಡಿಸ್ಬಿಟ್ಟು ಬರ್ಬೋದಾಗಿತ್ತು. ಈಗ ಹೋಗಿ ಬಿಟ್ಬಿಟ್ಟು ಬರೋಗಂಟ ಗೊತ್ತಾಯ್ತದೆ.
ಬೇಡ ಬಿಡು, ಹೋಗಿ ಸ್ಕ್ಯಾನಿಂಗ್ ಮಾಡ್ಸ್ಕೊಬರಕಲ್ವ, ಮಾಡ್ಸ್ಕೊಬತ್ತೀವಿ. ಅವ್ರು ಡಾಕ್ಟ್ರ್ ಹೇಳೋರು ಇನ್ನೂ 15 ಬೇಕು ಅಂತ ಡೇಟು.
ಹ್ಞೂ ಸರಿ ಕಲ ಮಗ, ಮತ್ತೆ ಹೋಗ್ಬಿಟ್ಟು ಬರೋಗು ಹೋಗಿ. ಅಯ್ಯೋ ಸುಮ್ಮನೆ ಮಗ, ಅದಕ್ಕೆ ಹಂಗತ್ತಿಯೇ? ಅವ ಭಾಳ ಹೊಟ್ಟೆ ನೋಯ್ತದೆ ಕಣವ ಜಾಸ್ತಿ. ಏನು ಮುಗಿನೇರಳಂಗಾಡ್ತೀಯಲ್ಲ, ಸುಮ್ಮನಿರು. ಅದಕ್ಕೆ ಹಂಗಡಿಗೆ ನೀನು? ಡಾಕ್ಟ್ರ ಕರ್ದಿಟ್ಟು ಬಂದೀವಿ, ನೀ ಬತ್ತಾರೆ ಸುಮ್ಮನಿರ್ನಿ, ಬತ್ತಾರೆ ಸುಮ್ಕಿರು, ನೋಡ್ತಾರೆ ಬಂದು. ಏನು ಹಿಂಗಿರ್ಚಿಯೇ, ಸುಮ್ಮನಿರು. ನೋಡಿಮ್ಮ, ಹಳೆ ರಿಪೋರ್ಟ್ಸ್ ಕೊಡಿ. ಯಾವ ರಿಪೋರ್ಟು ಇಲ್ಲ ಕಣ್ ಮೇಡಮು. ಏನಮ್ಮ ಈಗ ಹೇಳ್ತಾ ಇದ್ದೀರಲ್ಲ, ಪ್ರೆಗ್ನೆಂಟ್ ಆದಮೇಲೆ ನೀವೆಲ್ಲ ತೋರಿಸಿಲ್ವಾ? ಅಯ್ಯೋ ಮೇಡಮು, ಏನು ಹೇಳ್ತಾ ಇದ್ದೀರಿ? ಇವಳು ಆ ಪ್ರೆಗ್ನೆಂಟು ಗರ್ಭಕೋಶನೇ ತೆಗ್ದಾಕ್ನಿಲ್ವಾ? ನೀವೇ ಆಪ್ರೇಷನ್ ಮಾಡಿತ್ತಾನೆ? ಯಾವಾಗಮ್ಮ ಗರ್ಭಕೋಶ ತೆಗ್ದಾಕಿದ್ರೆ ಯಾವ ಥರ ಪ್ರೆಗ್ನೆಂಟ್ ಆಗ್ತಾರೆ? ಏನು ಸ್ವಲ್ಪನೂ ಬುದ್ಧಿ ಇಲ್ವಮ್ಮ ನಿನಗೆ? ಮೇಡಮು, ಈಗ ಒಂದು 2 ವರ್ಷದಿಂದ ಆಪ್ರೇಷನ್ ಆಗ್ನಿಲ್ವಾ? ಹೊಟ್ಟೆ ಒಳಗೆ ಹತ್ಕೆದಿ ಇದ್ದಿದ್ದೋ ಕಲ್ಲಿತ್ತು ಅಂತ ಹೇಳಿಲ್ವಾ? ಆವಾಗ ಬರೀ ಕಲ್ಲು ಮಾತ್ರ ರಿಮೂವ್ ಮಾಡಿದ್ದಮ್ಮ, ನಾವು ಗರ್ಭಕೋಶ ರಿಮೂವ್ ಮಾಡಿಲ್ಲ. ಯಾರಂಗಂತ ಹೇಳಿದ್ದು? ನಿಮ್ಗೆ ಯಾರೋ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಗರ್ಭಕೋಶನ ನಾವು ಯಾವತ್ತೂ ಆ ಥರ ಮಕ್ಕಳಾಗಿಲ್ಲ ಅಂದರೆ ಅಷ್ಟು ಸುಲಭವಾಗಿ ನಾವು ಅದನ್ನ ರಿಮೂವ್ ಮಾಡಲ್ಲಮ್ಮ ನಾವು, ಸರಿನಾ ಮೇಡಮು? ಮತ್ತು ಮಳಿಮಯ್ಯ ಹೇಳ್ತಲೇ ನೋಡಿ, ಅವರೆಲ್ಲ ಸುಳ್ಳು ಹೇಳಿರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಒಟ್ಟಿಗೆ ಗರ್ಭಕೋಶ ತೆಗೆದ್ರೆ ಪಾಪು ಹೇಗಮ್ಮ ಆಗುತ್ತೆ? ಪಾಪು ಬೆಳವಣಿಗೆ ಆಗೋದು ಗರ್ಭಕೋಶದ ಒಳಗಡೆ ಅಲ್ವಾ? ಅಷ್ಟು ಬುದ್ಧಿ ಇಲ್ವಮ್ಮ ನಿಮಗೆ? ಮೇಡಮು, ಹಂಗಾರೆ ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ? ಹಾಂ ಅಮ್ಮ, ಇವತ್ತು ಡೆಲಿವರಿ ಆಗುತ್ತೆ. ಇದು ಡೆಲಿವರಿ ಹೊಟ್ಟೆ ನಾವು ಬಂದಿರೋದು. ಅಯ್ಯೋ ಮೇಡಮು, ನಿಮ್ದು ಅಮ್ಮಯ್ಯ ಅಂತೀನಿ, ಈಗ ನಾವಿರೋ ಪರಿಸ್ಥಿತಿಲಿ ಯಾವ ಮಕ್ಳು ಎತ್ಕೊಳ್ಳೋಕ್ಕೂ ಅಂತ ಸ್ಥಿತಿಲಿಲ್ಲ, ಬೇಡ ಮೇಡಮು. ಏನಮ್ಮ ತಲೆ ಕೆಟ್ಟಿದೆಯಾ ನಿಮಗೆ? ತಲೆ ಕೆಟ್ಟಿದೆಯಾ ಹೇಳು, ಏನಂತ ಇದೆಯಾ ನೀನು? ಇವಾಗ ಬೇಡ ಅಂದರೆ ಹೊಟ್ಟೆಲಿರೋ ಮಗುನ ಏನು ಮಾಡಲಿ, ಸಾಯಿಸ್ಬಿಡ್ಲಾ ಮೇಡಮ್? ಅದೇನು ಮಾತಾಡ್ಬಿಡಿ ಮೇಡಮ್, ಒಂದಿಷ್ಟ ಕೊಟ್ಬಿಡ್ತೀವಿ. ಏನಮ್ಮ ಏನು ಹೇಳ್ತಾ ಇದೀಯ ನೀನು? ಏನು ನಾನು ನೋಡೋಕ್ಕೆ ಕಳ್ಳಿ ಥರ ಕಾಣ್ತಾ ಇದ್ದೀನ? ದುಡ್ಡಿಗೆ ದುರಾಸೆ ಪಡೋಳ್ ಥರ ಕಾಣ್ತಾ ಇದ್ದೀನ ನಾನು? ಏನು ಅನ್ಕೊಂಡಿದ್ದೀಯಮ್ಮ ನೀನು ನನ್ನ? ಏನು ಅನ್ಕೊಂಡಿದ್ದೀಯ ನೀನು? ಏನು ಅನ್ಕೊಂಡಿದ್ದೀಯ ಹೇಳು? ಲಂಚಕ್ಕೋಸ್ಕರ ಆಸೆ ಮಾಡೋಳು ಅನ್ಕೊಂಡಿದ್ದೀನಿ ನನ್ನ? ಅಯ್ಯೋ ಹಂಗಲ್ಲ ಮೇಡಮು, ಹಂಗಲ್ಲ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೊರಗಡೆ ಹೋಗಮ್ಮ, ಇವಾಗ ಹೆರಿಗೆ ಆಗುತ್ತೆ. ಮೇಡಮ್ ನಿಮ್ದು ಅಮ್ಮಯ್ಯ ಅಂತೀನಿ. ಏನು ದಮ್ಮಯ್ಯ ಅಂತೀಯ? ಬಾಯಿ ಮುಚ್ಕೊಂಡಿರಮ್ಮ, ಹೋಗಮ್ಮ ಹೊರಗಡೆ. ಹ್ಞೂ ಸರಿ ಮೇಡಮು, ಆಯಿತು, ಹೋಯ್ತೀನಿ. ಅವ್ವ ಅವ್ವ ಬೆಳಗನವ. ನೋಡಮ್ಮ, ಬಾಯಿ ಮುಚ್ಕೊ ಮಲ್ಕೋ.
ತೊಡಗಾಲಿ ತೊಡಗಾಲಿ ಅಂತ ಕೆಲಸ ಮಾಡ್ಕೊಬಿಟ್ನೆ. ನಂಗೆ ಚೆನ್ನಾಗಿ ಗೊತ್ತಾದ್ರೆ ಏನು ಅನ್ಕೊಳಕಿವ್ನೆ ನೋಡು. ಚಾಮಿ ಮಗಳು ಗಂಡ ಬಿಟ್ಟು ಹೋದ್ಮೇಲೆ ಬಸ್ರಿಯಾಗಳು ಅನ್ಕೊಂಡು ಒಸಿ ಆಡ್ಕೊಂಡದ್ನೆ. ಒಸಿ ಆಡ್ಕೊಂಡ್ರೆ ತೊಡಗಾಲಿ ಯಾಕೆ ನಿಂತ ಕೆಲಸ ಮಾಡ್ಕೊಂಡೆ? ನನಗೆ ಏನೋ ಗೊತ್ತಿತ್ತು ಹಿಂಗ ಆಯ್ತದೆ ಅನ್ಬಿಟ್ಟು. ಏನು ಏನು ಗೊತ್ತಿಲ್ಲ ಕದ್ಬಿಟ್ಟು ನಿನಗೆ. ಏನಂದ್ರೆ ಏನು ಗೊತ್ತಿಲ್ಲ. ಆಳ್ಗರಿ ಮುಂಡೆ ಮಗಳೇ, ನೀನೇನೋ ತಪ್ಪು ಮಾಡೋದು ಮಾಡಿರ್ತಿ. ಈಗ ನಾನು ಉಗಿಸ್ಕೋಬೇಕಲ್ಲ ನಿನ್ ಜೊತೆ ಸೇರ್ಕೊಂಡು. ಅವ್ವ, ಈ ಸಮಸ್ಯೆಯಿಂದ ಹೆಂಗಾರು ಬಗೆಹರಿಸು. ನಾವೀಗಿರೋ ಪರಿಸ್ಥಿತಿಲಿ ಮಗಿನ ಸಾಕಕ್ಕೂ ಶಕ್ತಿ ಇಲ್ಲ. ಅದೇ ಒಂದು ಯತ್ನ ಆಯ್ತದೆ ಕಣೆ ಊರಲ್ಲೆಲ್ಲವ. ಒಳ್ಳೆ ಮಾನಿಷ್ಟ್ರು ಅನ್ಕೊಂಡವ್ರೆ. ಆಮೇಲೆ ಅದಲ್ದನೆಯ ಅಲ್ಲಿ ಬೇರೆ ಮಕ್ಳಾಯ್ಕಿಲ್ಲ ಮಕ್ಳಾಯ್ಕಿಲ್ಲ ಅಂತ ಅಂದ್ಬಿಟ್ಟು ಇವನ್ ಜೊತೆ ಓಡ್ ಬಂದ್ಬಿಟ್ಟೆ. ಈಗ ನಿನ್ಗೇನಾದ್ರು ಮಗ ಆಗದೆ ಅಂತ ಗೊತ್ತಾದ್ರೆ ಕದ್ ಬಸ್ರಾಗವಳೆ ಅಂತ ಒಸಿ ಆಡ್ಕೊಂಡರ್ನೆ. ಒಸಿ ಆಡ್ಕೊಂಡಾರ ಇವ್ ನೋಡಿದ್ರೆ ಉಬ್ಬಿಟ್ಟು ಹೊಂಟಾಗನೆ. ಎಲ್ಲಿಗೆ ಹೋಗಿದ್ದಾನೆ, ಯಾತಕ್ಕೆ ಹೋಗಿದ್ದಾನೋ, ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳಕಿಲ್ಲ ಹೇಳು. ಈ ಮಗಿನಿಂದ ನಮಗಂತೂ ನಿಮ್ದಿರಕ್ಕಿಲ್ಲ ಕಣೆ ಮಗ. ಏನು ಮಾಡೋದು ಅಂತಾನೆ ಗೊತ್ತಾಯ್ತಾ ಇಲ್ಲ. ಅವ್ವ, ಆದರೂ ನನ್ನ ಮಗಿನ ನನ್ನಿಂದ ದೂರ ಮಾಡಿ ಅವ್ವ. ಇಷ್ಟು ವರ್ಷ ಮಕ್ಕಳೇ ಆಯ್ಕಿಲ್ಲ ಅನ್ಕೊಂಡಿದ್ದೆ. ಏನೋ ದೇವ್ರ ದಯದಿಂದವ ಹೆಂಗೋ ಮಕ್ಳು ಆಯ್ತದಲ್ಲ ಅನ್ನೋದೊಂದು ಸಂತೋಷ ಆಯ್ತದ ಈಗ. ಆದ್ರೆ ಏನು ಮಾಡಂತ ಪರಿಸ್ಥಿತಿ ಇಲ್ವಲ್ಲವ. ಅಯ್ಯೋ, ನಿನ್ ಸಂತೋಷಕ್ಕೆ ಎಷ್ಟು ಬೆಂಕಿ ಕಾ, ಸುಮ್ಮನೆ ಕೂತ್ಕೋ. ಮಾನ ಮರುವದು ಏನಾದ್ರು ಉಳ್ಕೊಂಡ್ರೆ ಏನಾದ್ರು ಮಾಡ್ಬೋದು. ಸುಮ್ಮನಿರ್ನೆ ನೀನು, ದಡ್ಡಿ ಹೆಂಗಾಡ್ಬೇಡ ನೀನು. ನೀನೇನು ತಲೆಗೆಡ್ಸ್ಕೋಬೇಡ, ಸುಮ್ಮನಿರು. ಅವ್ವ ಅವ್ವ, ಹೊಟ್ಟೆ ನೋವು ಅವ್ವ. ಏನಮ್ಮ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ಇವಾಗ ಡೆಲಿವರಿ ಟೈಮ್ ಆಗ್ತಾ ಇದೆ, ಅವ್ರಿಗೆ ಡೆಲಿವರಿ ಮಾಡಬೇಕು. ಹೋಗಮ್ಮ ಹೊರಗಡೆ ನೀನು. ಏನು ನಿಂತ್ಕೊಂಡು ಇಲ್ಲಿ ಏನು ನೋಡ್ತಾ ಇದೀಯ ನೀನು? ಸರಿ ಮೇಡಮ್, ಆಯ್ತು, ಹೋಯ್ತೀನಿ. ವಾ, ನೀನು?
ಓ, ನೀವು ಇವರು ಗುಂಡಮ್ಮನ ಬೀಗ್ತಿ ಅಲ್ವಾ?
ಹ್ಞೂ ಕಣಪ್ಪ. ನೀನು ಸುನೀತನ್ ಗಂಡ ತಾನೆ, ಕಿರಿಗಂಡ?
ಹ್ಞೂ ಅಮ್ಮ, ನೀವು ಚಾಮಮ್ಮ ತಾನೇ?
ಹ್ಞೂ ಕಣಪ್ಪ.
ಓ, ಏನು ನೀವು ಇಲ್ಲ ಅನ್ಕೊಂಡು ಭಾಳ ದಿವಸ ಆಗದೆ ಎಲ್ಲೋ ಹೊಂಟೋಗಿ ಅಂತ ಅಲ್ಲಿ ಏನೇನೋ ಮಾತಾಡ್ಕೊತಾರಲ್ಲ, ನೀವು ಇಲ್ಲೇನು ಮಾಡ್ತಾಯಿದ್ದೀರಿ?
ಹಾಂ, ಅದು ನನ್ನ ಮಗಳಿಗೆ ಹುಷಾರಿದ್ದಿಲ್ಲ ಕಣಪ್ಪ. ಹೊಟ್ಟೆ ನೋವು ಅನ್ಕೊಂಟು, ಹೊಟ್ಟೆ ನೋವು ಅಂತಿದ್ಲು. ಮೊದಲು ಆಪ್ರೇಷನ್ ಮಾಡಿಸಿದ್ವಲ್ಲ, ಅದು ಯಾಕೋ ತಿರ್ಗಾ ನೋವು ಬಂದ್ಬಿಟ್ಟಿತ್ತು ಅನ್ಕೊಂಡು ಕರ್ಕೊಬಂದು ಅಡ್ಮಿಟ್ ಮಾಡೀನಿ ಕಣಪ್ಪ.
ಓ ಹೌದಾ?
ನೀನು?
ಅವಳು ನೆನೆಯಿಂದ ನಾನು ಎತ್ತಿ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ಲು. ಅದಕ್ಕೆ ಸ್ಕ್ಯಾನಿಂಗ್ ಮಾಡ್ಸೋ ಅಂತ ಕರ್ಕೊಬಂದೆ. ಡಾಕ್ಟ್ರ್ ನೋಡಿದ್ರೆ ಈಗ ಹೆರಿಗೆ ಆಯ್ತದೆ ಅಂತ ಅಂದವ್ರೆ. ಒಳಗೆ ಕರ್ಕೊಂಡೋದ್ರು, ಹೆರಿಗೆ ಹೆರಿಗೆ ಮಾಡ್ತಾರೆ ಅದಕ್ಕೆ.
ಓ ಹಂಗಪ್ಪ, ಸರಿ ಸರಿ.
ಅಮ್ಮ, ಒಂದು ಸ್ವಲ್ಪ ಹೊತ್ತು ಇಲ್ಲಿ ಇರ್ತೀರಾ ನೀವು? ನಾನೊಂಚೂರ ಸ್ವಲ್ಪ ಮೆಡಿಕಲ್ ಕಂಟ ಊಟ ಬರಬೇಕು.
ಹ್ಞೂ ಸರಿ ಕಣಪ್ಪ, ಹ್ಞೂ ಸರಿ ಸರಿ ಹೋಗು. ಅಯ್ಯೋ ಏನಪ್ಪ ಮಾಡೋದು, ಹೆಂಗಾರ ಮಾಡಿ ನಮ್ಮ ಮಾದೇವಿ ಮಗಿನ ಅದ್ಲು ಬದಲು ಮಾಡಿ ಇವ್ರ ಮನೆಗೆ ಸೇರಿಸ್ಬಿಡ್ಬೇಕು. ಹ್ಞೂ ಹಾಗೆ ಸಮಾಧಾನ ಆಯ್ತು ನನಗೆ.
ಅಲ್ಲಕಮ್ಮ.
ಏನಪ್ಪ?
ಅದು ಚಿಕ್ಕದೇವಿ ಅಂತ ಯಾರಾದ್ರು ಕೂಗಿದ್ರಯ್ಯ?
ಇಲ್ಲ, ಯಾರಾದರೂ ಸಿಗ್ತೇವೆ ಅಂದರೆ?
ಚಿಕ್ಕದೇವಿ ಅಂದ್ರೆ ನಾನು ಹೆಂಡ್ತಿಕವ.
ಸೇರಿಸಿದೀಯಾ?
ಹ್ಞೂಕವ, ಎಷ್ಟೋ ವರ್ಷದಿಂದ ಮಕ್ಳು ಇತ್ತಿತ್ತಿಲ್ಲಕವ. ಆ ಭಗವಂತ ಮಾದಪ್ಪ ಕೈ ಕಂಡ್ಬಿಟ್ನ. ಹೆಂಗೋ ಈ ಸತ ಆಯ್ತದ, ಹೆಂಗೋ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ಕವ್ವ. ಅವ್ವ, ನೀವು?
ಅಯ್ಯೋ ನಾವೇ ನನ್ನ ಮಗಳಿಗೆ ಹೊಟ್ಟೆ ನೋವು ಅಂತ ಬಂದೀವಿ ಕಣಪ್ಪ. ಹೊಟ್ಟೆ ಒಳಗೆ ಕಲ್ಲಿತ್ತು, ಆಪ್ರೇಷನ್ ಮಾಡ್ಸಿದ್ದ, ಅದಕ್ಕೆ ಬಂದಿದ್ದ. ಸಿಗ್ತೀವಿ ಕಡೆಯವ್ರು ಯಾರು?
ಮೇಡಮ್ರೆ, ನಾನೇ.
ನೋಡಿ, ಈ ಸಮಯದಲ್ಲಿ ನೀವು ತುಂಬ ಧೈರ್ಯ ತಂದ್ಕೋಬೇಕು.
ಅದೇಕ ಯಾಕೆ ಮೇಡಮು?
ನೋಡಿ, ನಾವು ಪ್ರಯತ್ನ ತುಂಬ ಪಟ್ಟು, ಆದರೆ ಏನು ಮಾಡೋದು, ನಮ್ಮ ಕೈಲಿ ಏನೂ ಇರಲಿಲ್ಲ, ಮಗುನ ಉಳಿಸ್ಲಿಕ್ಕಾಗಲಿಲ್ಲ.
ಮೇಡಮು, ನಿಮ್ದು ಅಮ್ಮ ಯಾಕಂದ್ ಮೇಡಮು, ನಿಮ್ಮ ಕಾಲು ಕಟ್ಕೊತೀವ, ಹಂಗೆ ಮಾತ್ರ ಅನ್ಬೇಡಿ. ನಮ್ಗೆ ಆ ಮಾದಪ್ಪ ಕೊಟ್ಟಿದ್ದು ಒಂದೇ ಒಂದು ಕೂಸು, ಅದು ನಮ್ಮ ಕೈ ಬಿಟ್ಟೋದ್ರ ನಮ್ಮ ಗತಿ ಏನು?
ಏನು ಮಾಡೋಕ್ಕಾಗಲ್ಲಪ್ಪ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಸಮಾಧಾನ ಮಾಡ್ಕೊಳ್ಳಿ.
ಅಯ್ಯೋ, ಹೆಂಗೆ ಮಾಡೋದು?
ಏನಪ್ಪ, ಯಾಕೆ ಮಗ, ಯಾಕೆ ಅಳ್ತಾ ಇದ್ದೀ?
ಅಮ್ಮ, ನಮ್ಮ ಕೂಸ್ ತೀರೋಯ್ತಂತಕಮ್ಮ. ಹುಟ್ಟ ತಕ್ಷಣ ತೀರೋಗ್ಬಿಟ್ಟದ. ನನ್ನ ಹೆಡ್ತಿಗೆ ಹೆಂಗಮ್ಮ ಹೇಳೋದು? ಮಗ ಹುಡ್ತದ, ಹಂಗಿರ್ತದ ಹಿಂಗಿರ್ತದ ಅಂತ ಭಾಳ ಕಾನ್ಸ್ಕೊಂಡಿದ್ಲು. ಈಗ ಹೆಂಗಮ್ಮ ಹೇಳೋದು, ಹೆಂಗೆ ಹೇಳೋದು, ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಾ ಇಲ್ಲಕ್ಕವ.
ನೋಡು, ಬೇಜಾರು ಮಾಡ್ಕೋಬೇಡ, ಸುಮ್ಕಿರ್ ನೀನು ಒಂದ್ಗಳು ಕೂತ್ಕೋ. ನಾನು ಅದಕ್ಕೆ ಪರಿಹಾರ ಹೇಳ್ಕೊಟ್ಟನು.
ಏನವ?
ಸುನೀತಾ ಪೇಷಂಟ್ ಕಡೆಯವ್ರು ಯಾರು? ಹಾಂ, ಬಂದೆ ಮೇಡಮ್, ಬಂದೆ. ನಾನೇ. ನೀವಾ? ಏನಾಗ್ಬೇಕಮ್ಮ? ಅವರು ನಾನು ನನ್ನವ್ರ ಅತ್ತೆ ಆಗಬೇಕು. ಹೌದಾ? ತಗೊಳ್ಳಿ ಅಮ್ಮ, ಗಂಡ್ಪಾಪು ಆಗಿದೆ. ಹಾಂ, ಗಂಡ್ಪಾಪುನ? ಸರಿ ಮೇಡಮು, ಸರಿ ಸರಿ. ತಗಪ್ಪ, ತಕೋ.
ಅಲ್ಲಕಮ್ಮ, ಯಾರು ಕೂಸಿದ್ದು?
ನೋಡು, ಯಾರ್ದಾರು ನಿನಗೇನು, ಯಾರ್ದಾರು ನಿನಗೇನು? ಈಗ ನಿನ್ನ ಹೆರ್ತಿಗೆ ಸತ್ಯ ಗೊತ್ತಾರ ಅವಳು ಬದುಕಳ, ಅಷ್ಟು ವರ್ಷದ ಮಕ್ಕಳಿಲ್ಲ ಅಂತೀಯೇ. ನೋಡು, ತಕೋ, ಹೋಗಿ ಹಚ್ಕಟ ಸಾಕೋಗು.
ಅಲ್ಲಕಮ್ಮ, ಯಾರು ಪಾಪು ಇದು?
ನಾನು ಮಾಡ್ಕೊಂಡೇ ತಕೋ, ಎರಡು ಹುಟ್ಟವೆ. ಅದಕ್ಕೆ ನಿನ್ಗೊಂದು ಕೊಟ್ಬಿಡೋದು, ಅವ್ರಿಗೆ ಗೊತ್ತಾಗ್ದಂಗೆ ಅಂತವ ಕೊಟ್ಟಿದ್ದದ ಕತೆ. ಅವ್ರಿಗೆ ಇನ್ನೊಂದು ಮಗದೆ, ಹುಳಿ ಮಕ್ಕಳದು. ಅದಕ್ಕೆ ಒಂದು ಮಗನ ನಿಮ್ಗೆ ಕೊಟ್ಟೆ ತಕೋ.
ಅಮ್ಮ, ನಿಜವಾಗ್ಲೂ ನಿಮ್ಮ ಋಣವ ಹೆಂಗಮ್ಮ ತೀರ್ಸೋದು?
ನೋಡು, ನಿಮ್ಮ ಮಗ ತೀರೋಗದಲ್ಲ, ಆ ಮಗಿನ ನನ್ನ ಕೈ ಕೊಟ್ಬಿಟ್ಟು ಹೋಗು, ಸರಿಯಾ?
ಇಲ್ಲಕಮ್ಮ, ನಾವು ಊರು ಕರ್ಕೊಂಡೋಗಿ ಹುತ್ತದೊಳಗೆ ಹಾಕಿ ವಾಪ ಮಾಡ್ತೀವ.
ನೋಡು, ನಾನು ಹೇಳ್ದಷ್ಟು ಕೇಳು, ನಾನು ತಗೊಂಡೋಗಿ ಅಪ್ಪ ಮಾಡ್ತೀನಂತೆ.
ಸರಿ ಕಮ್ಮ, ಸರಿ. ನಿಜವಾಗ್ಲೂ ನಿಮ್ಮ ಈ ಸಹಾಯವನ್ನ ಸಹಾಯ ಗಂಟು ಮನೆಕಿಲ್ಲ. ನನ್ನ ಹೆಡ್ತಿ ಇವತ್ತು ನೀವು ಉಳಿಸ್ಕೊಟ್ಬಿಡ್ರಿ.
ನೋಡು, ನಿನ್ನ ಅಡ್ರೆಸ್ ಕೊಟ್ಬಿಟ್ಟು ಹೋಗು, ನಾನು ಆಗಾಗ ಬರ್ತಾ ಇರ್ತೀನಿ.
ಸರಿ ಕವ್ವ, ಸರಿ ಆಯಿತು.
ನೋಡು, ಇದು ನಮ್ಮ ಮಗ ಅಲ್ಲ ಅನ್ನೋದು ಸಾಯ ಗಂಟ್ಲು ಯಾರ ಬಾಯಿಗೂ ಹೇಳ್ಬಾರ್ದು ನೀನು, ನಿನ್ನ ಹೆರ್ತಿಗೂ ಗೊತ್ತಾಗಬಾರ್ದು, ಸರಿಯಾ?
ಇಲ್ಲಕವ್ವ, ಇಂಥ ಸಹಾಯ ಮಾಡ್ದ ನಿಮ್ಮನ್ನ ನಮ್ಮ ಅಂದೇವ್ರು ಅನ್ಕತಿನ. ಯಾವತ್ತೂ ಯಾವತ್ತೂ ಈ ವಿಷಯ ಬಾಯ್ಬಿಟ್ಟು ಹೇಳಕ್ಕಿಲ್ಲ. ನಿಮ್ಮ ಋಣನೂ ನಾನು ಮರೆಯಕ್ಕಿಲ್ಲಕವ್ವ.
ಸರಿ ಸರಿ ಆಯಿತು. ಮೊದಲು ನೀನು ಹೆರ್ತಿ ಕರ್ಕೊಂಡು ಅಂತ ಕಾಸಿಲ್ಲ ಇಲ್ಲಿ ಇರಕ್ಕೆ ಅಂದ್ಬಿಟ್ಟು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗು. ಅದಕ್ಕಿಂತ ಮುಂಚೆಗೆ ನಿನ್ನ ಮಗ ತೀರೋಗದಲ್ಲ, ಅದು ನನ್ನ ಕೈ ಕೊಟ್ಬಿಟ್ಟು ಹೋಗು.
ಹ್ಞೂ ಸರಿ ಕವ್ವ, ಸರಿ ಆಯಿತು.
ಮಾದೇವಿ ಕಡೆಯವ್ರು ಯಾರಮ್ಮ? ಹಾಂ ಮೇಡಮು, ನಾನೇ. ಓ ನೋಡಿಮ್ಮ, ತಗೊಳ್ಳಿ, ಹೆಣ್ಣು ಪಾಪು ಆಗಿದೆ. ಹಾಂ, ಹೆಣ್ಣು ಪಾಪುನಾ? ಸರಿ ಮೇಡಮು.
ಓ ಅಮ್ಮ, ನನ್ನ ಹೆಂಡ್ತಿಗೆ ಆಯ್ತಾ?
ಅಯ್ಯೋ ಬಪ್ಪ ಇಲ್ಲಿ ಬಾರಿ ಹೇಳ್ಕೊಟ್ಟನು. ಮಾದೇವಿ, ಮಗಿನ ಮನ್ಸ್ಕೊಂಡಿರು.
ಅಮ್ಮ, ನಮ್ಮ ಪಾಪು ಕೊಟ್ರಾ?
ಅಯ್ಯೋ, ಹೆಂಗೆ ಹೇಳೋದು ಮಗ?
ಅಮ್ಮ, ಏನು ಹೇಳ್ತಾ ಇದ್ದೀರಿ?
ಅಯ್ಯೋ, ಹೆರಿಗೆ ಆದಷ್ಟು ನಿನ್ನ ಮಗ ಸತ್ತೋಗದೆ ಕಣಪ್ಪ.
ಅಯ್ಯೋ ಅಯ್ಯೋ ದೇವ್ರೇ, ನನ್ನ ಹೆಂಡ್ತಿ ಎಷ್ಟು ಆಸೆ ಇಟ್ಕೊಂಡಿದ್ಲು. ಅವಳೇನಾದ್ರು ಮಗ ತೀರೋಗದಂದ್ರೆ ಅವಳು ನಿಜಕ್ಕೂ ಬದುಕಕ್ಕಿಲ್ಲ ಕಣಮ್ಮ. ಏನಮ್ಮ ಮಾಡೋದು?
ನೋಡಪ್ಪ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ತಿಳ್ಕೊಬೇಡ. ಅವಳು ನಮ್ಮ ಮಾದೇವಿ ಅಲ್ಲಿಂದ ಬಂದಮೇಲೆ ಅದೇ ಓಡ್ ಬಂದ್ಬಿಟ್ಲಲ್ಲ, ಅವನಿಗೆ ಬಸ್ರಿಯಾಗಿ ಹೆರಿಗೆ ಆಗದೆ ಹೆಣ್ಮಗದೆ. ನೀನೇನು ತಪ್ಪು ತಿಳ್ಕೊಳಕ್ಕಿಲ್ಲ ಅಂದರೆ ಆ ಮಗಿನೇ ತಗೊಂಡೋಗಿ ನಿನ್ನ ಹೆರ್ತಿ ಮಗ್ಳಲ್ಲಿ ಮನ್ಸ್ಕೊ, ನಿಮ್ಮ ಮಗ ಅಂತಲೇ ಸಾಕು ನೀನು.
ಶ್ಯಾಮಮ್ಮ, ನೀವು ನಿಜ ಹೇಳ್ತಾ ಇದ್ದೀರಾ? ನಿಜವಾಗ್ಲೂ ಮಗಿನ ನಮ್ಗೆ ಕೊಟ್ಟಿರಾ?
ಏನು ಮಾಡೋದಪ್ಪ, ನಿನ್ನ ಕಷ್ಟ ನೋಡೋಕ್ಕಾಯ್ತಿಲ್ಲ ಪಾಪ. ಅದಲ್ದನೆಯ ನನ್ನ ಮಗಳ ಮೇಲೆ ಇಲ್ದವು ದೂರ್ತಾರೆ. ಅದಕ್ಕೆ ಕಣಪ್ಪ, ನೋಡು, ಈ ವಿಷಯ ಮಾತ್ರವ ಯಾವ ಕಾಲಕ್ಕೂ ಗೊತ್ತಾಗ್ಬಾರ್ದು ಯಾರಿಗೂ. ಹಂಗೆ ಅನ್ಕೊಂಡು ನನ್ನ ಮೇಲೆ ಆಣೆ ಮಾಡು ನೀನು. ನನಗೆ ಮಾತು ಕೊಡಪ್ಪ ನೀನು, ನನಗೆ ಮಾತು ಕೊಡು. ಈ ವಿಷಯ ನೀನು ಇರ್ತೀಗೂ ಗೊತ್ತಾಗ್ಬೇಡ್ದು.
ಆಯಿತು ಅಮ್ಮ, ಆಯಿತು. ಯಾರಿಗೂ ಹೇಳಕ್ಕಿಲ್ಲ. ನನ್ನ ಸುನೀತನ ಖುಷಿಗೋಸ್ಕರ ಪಾಪು ನಾನು ಚೆನ್ನಾಗಿ ಸಾಕ್ತೀನಿ.
ಆಮೇಲೆ ಆ ಮಗಿನ ಕಡೆಗಣಂಗಿಲ್ಲ, ಅಚ್ಚುಕಟ್ಟಾಗಿ ಸಾಕ್ಬೇಕು.
ನನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಸಾಕ್ತೀನಿ, ನನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಸಾಕ್ತೀನಿ. ಹೇಳವ್ವ, ಇದ್ರಲ್ಲಿ ನಂದು ಏನು ತಪ್ಪಿದ್ದದು? ನಾನು ಹೆಂಡ್ತಿ ಉಳಿಸ್ಕೋಬೇಕು ಅಂದ್ಬಿಟ್ಟು ಒಂದು ಚಿಕ್ಕ ಸುಳ್ಳು ಹೇಳ್ದೆ. ಅದಕ್ಕೇನೆ ಅವ ಅಮ್ಮನಿಗೆ ಮಾತು ಕೊಟ್ಟಂಗೆ ತನುನ ಭಾಳ ಚೆನ್ನಾಗಿ ಸಾಕ್ತೆ. ನನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿ ಕೊಡ್ತಾ ಸಾಕ್ತೆ. ನನ್ನ ತಪ್ಪವ ನಾನು ಮಾಡಿದ್ದು ತಪ್ಪ? ನನ್ನ ಹೆಂಡ್ತಿ ನೋವು ಮಾಡ್ಕೊತಾಳೆ ಅಂದ್ಬಿಟ್ಟು ನಾನು ಈ ಕೆಲಸ ಮಾಡಿದ್ದು.
ಅಂದರೆ ನಾನು ಎತ್ತಿದ ಪಾಪು ಆಗಲೇ ಸತ್ತೋಯ್ತಾ?
ಸುನೀತಾ, ನನ್ನ ಸಂಸ್ಬಿಡು ಸುನೀತಾ.
ರೀ, ನಾನು ಸಂಸ್ಬಿಡಿ. ನಿಮ್ಮಂಥದ್ದು ಗಂಡನ ಪಡೆಯೋಕ್ಕೆ ನಿಜವಾಗ್ಲೂ ಅದೃಷ್ಟ ಮಾಡಿದೆ, ನಿಜವಾಗ್ಲೂ ಅದೃಷ್ಟ ಮಾಡಿದೆ. ಹೆಂಡ್ತಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ದೀರಿ. ಯಾರಿಗೋ ಹುಟ್ಟಿದ ಪಾಪುನ ನನ್ನ ಪಾಪು ಅಂತ ಹೇಳ್ಕೊಂಡು ಅಷ್ಟು ಪ್ರೀತಿಯಿಂದ ಸಾಕಿದ್ರಿ. ನಾನು ಯಾವತ್ತೂ ಏನು ವಿಚಾರಿಸೋಕ್ಕಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕಿಲ್ಲ, ನಿಮಗೆ ಮನ್ಸಿಗೆ ನೋವು ಮಾಡೋಕ್ಕಿಲ್ಲ. ನನ್ನ ಸಂಸ್ಬಿಡಿ ರೀ, ನನ್ನ ಸಂಸ್ಬಿಡಿ. ಅಯ್ಯೋ ಭಗವಂತ, ಎಂಥ ಚಿತ್ರಹಿಂಸೆ ಕೊಟ್ಬಿಟ್ಟಪ್ಪ.
ಸುನೀತಾ, ಈಗಲಾರು ಊಟ ಮಾಡು. ನೋಡು, ಪ್ರೀತಿ ಇಲ್ವ ನಮ್ಮ ಮಗಳು, ಅವಳನ್ನೇ ಸಾಕದ. ನಿನ್ನ ತಲೆಗೆಡ್ಸ್ಕೋಬೇಡ. ಹ್ಞೂ, ಚಾಮಿ ಮತ್ತು ಮಾದೇವಿ ತಕ್ಕೆ ಅವಳು ಹೋದಾಗಲೇ ತನು ನಾನು ಸುಮ್ಮನೆ ಆಯ್ತಿದ್ನಾ? ಯಾಕೆ ಅಲ್ಲಿಗೆ ಹೋಗಿದ್ದೀಯ? ನಾನು ಏನೋ ಅಷ್ಟು ದಿವಸದಿಂದ ಪ್ರೀತಿ ಕಳ್ಕೊಂಡವ್ರೆ, ಅವ್ರಿಗೂ ನೋವಾಗದೆ ಅದಕ್ಕೆ ಇರಲಿ ಅಂತ ನಾನೇ ಸುಮ್ಮನೆ ಆಗಿದ್ದು.
ಇರಲಿ ಬಿಡಿ, ಇರಲಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.